ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಮನೆಯಲ್ಲಿ ಹುಡುಗಿಯರು ಮತ್ತು ಹೆಂಗಸರು ಮತ್ತು ಹೋಟೆಲ್ ಕೆಲಸ ಮಾಡುವ ಹುಡುಗರು ಮತ್ತು ಗಂಡಸರಿಗೆ ಈ ಮಾಹಿತಿ ಇಷ್ಟವಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮನೆಯಲ್ಲಿ ಹುಡುಗಿಯರು ಮತ್ತು ಹೆಂಗಸರು ಪಾತ್ರೆಯನ್ನು ತೊಳೆದು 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 ಕೈಯೆಲ್ಲ ಇನ್ಫೆಕ್ಷನ್ ಆಗುತ್ತೆ, ಕಾಲು ಇನ್ಫೆಕ್ಷನ್ ಆಗುತ್ತೆ. ಆ ರೀತಿ ಆಗಬಾರ್ದು ಅನ್ನೋದಾದರೆ ನಾನೊಂದು ಒಳ್ಳೆ ಮೆಡಿಸಿನನ್ನು ಹೇಳ್ತೀನಿ. ಅದೇ ರೀತಿ ನೀವು ಫಾಲೋ ಮಾಡ್ತಾ ಬನ್ನಿ. ನಿಮ್ಮ ಕೈ ಕೈ ಬೆರಳು ಇನ್ಫೆಕ್ಷನ್ ಆಗಲ್ಲ, ಕಾಲು ಬೆರಳು ಇನ್ಫೆಕ್ಷನ್ ಆಗಲ್ಲ. ಹೋಟೆಲ್ನಲ್ಲಿ ಪಾಪ ದುಡಿಯುತ್ತಿರುವ ಹುಡುಗರು ಮತ್ತು ಗಂಡಸರಿಗೆ ಅವರಿಗೂ ಈ ಮಾಹಿತಿ ಇಷ್ಟವಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಮೆಡಿಸಿನನ್ನು ನೀವು ರಾತ್ರಿ ಮಲಗುವಾಗ ಕೈ ಬೆರಳಿಗೆ ಮತ್ತು ಕಾಲು ಬೆರಳಿಗೆ ಒಂದೊಂದೇ ಡ್ರಾಪನ್ನು ಹಾಕ್ತಾ ಬರೋದಾದರೆ ನಿಮ್ಮ ಕೈ ಬೆರಳು ಕಾಲು ಬೆರಳಿಗೆ ಇನ್ಫೆಕ್ಷನ್ ಆಗಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಕೈ ಬೆರಳು ಕಾಲು ಬೆರಳು ಇನ್ಫೆಕ್ಷನ್ ಆಗಿ ಬೇರೆಯವರಿಗೆ ನಮ್ಮ ಉಗುರನ್ನು ಕಾಣಿಸ್ಲಿಕ್ಕೂ, ಕೈ ಬೆರಳು ಉಗುರನ್ನು ಕಾಲು ಬೆರಳು ಉಗುರನ್ನು ಕಾಣಿಸ್ಲಿಕ್ಕೂ ನಮಗೆ ಮುಜುಗರ ಆಗುತ್ತೆ. ಅಂಥ ಒಂದು ಪರಿಸ್ಥಿತಿ ಎದುರಾಗುತ್ತೆ. ಅಂಥ ಒಂದು ಪರಿಸ್ಥಿತಿ ಹುಡುಗರಿಗೂ ಮತ್ತು ಹುಡುಗಿಯರಿಗೆ, ಹೆಂಗಸರಿಗೆ ಈ ರೀತಿ ಪ್ರಾಬ್ಲಮ್ ಬರಬಾರ್ದು ಅನ್ನೋದಾದರೆ ನಾನು ಒಂದು ಒಳ್ಳೆಯ ಮೆಡಿಸಿನನ್ನು ತಗೊಂಡು ಬಂದಿದ್ದೀನಿ. ಆ ಮೆಡಿಸಿನ್ ನಿಮ್ಮೆಲ್ಲರಿಗೂ ಇಷ್ಟವಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ನಾನು ಹೇಳುತ್ತಿರುವ ಮೆಡಿಸಿನ್ ಎಲ್ಲ ಮೆಡಿಕಲ್ ಶಾಪಲ್ಲೂ ಸಿಗುತ್ತೆ. ಈ ಮೆಡಿಕಲ್ ಶಾಪಲ್ಲಿಂದ ತಗೊಂಡು ಬಂದು ಆ ಮೆಡಿಸಿನನ್ನು ರಾತ್ರಿ ನೀವು ಪಾತ್ರೆ ಎಲ್ಲ ತೊಳೆದಾದಮೇಲೆ ಕೈ ಕೈ ಬೆರಳನ್ನು ಮತ್ತು ಕಾಲು ಬೆರಳನ್ನು ನೀಟಾಗಿ ಒಣ ಬಟ್ಟೆಯಿಂದ ಒರೆಸ್ಕೊಳ್ಳಿ. ದಿನ ರಾತ್ರಿ ಮಲಗುವಾಗ ಕೈ ಬೆರಳಿಗೊಂದು ಡ್ರಾಪು, ಕಾಲು ಬೆರಳಿಗೆ ಒಂದು ಡ್ರಾಪು. ನಿಮ್ಮ ಉಗುರು ಎಲ್ಲೆಲ್ಲಿ ಇನ್ಫೆಕ್ಷನ್ ಆಗಿ ಹಾಳಾಗೋಗಿದೆಯಲ್ಲ, ಅಂದರೆ ನೋಡ್ಲಿಕ್ಕೆ ಅಸಹ್ಯ ಆಗುತ್ತಲ್ಲ ಉಗುರು ನೋಡಲಿಕ್ಕೆ, ಅಂಥ ಉಗುರಿಗೆಲ್ಲ ಒಂದೊಂದು ಡ್ರಾಪ್ ಹಾಕ್ಕೊಂಡು ಮಲಿಕೊಳ್ಳಿ. ರಾತ್ರಿ ಬೆಳಗಾಗೋದ್ರೊಳಗೆ ನಿಮಗೆ ಕೈಯಲ್ಲಿರುವ ಕಾಲಿರುವ ಇನ್ಫೆಕ್ಷನ್ನು ಒಂಥರ ತುರಿಕೆಯಾಗಿ ನಿದ್ರೆ ಬರದಿರೋಂಗಾಗೋದು, ಕಾಲು ಬೆರಳು ನೋವು ಬರೋಂಗಾಗೋದು, ಅದೇ ಯಾವುದೇ ಒಂದು ರೀತಿಯ ಇನ್ಫೆಕ್ಷನ್ ಇದ್ದರೂ ಈ ಮೆಡಿಸಿನ್ ಕಡಿಮೆ ಮಾಡುತ್ತೆ. ಅದೇ ಯಾವ ಮೆಡಿಸಿನ್ ಅಂದೇಳಿದ್ರೆ ಕೆಂಜಲ್ ಬಿ ಲೋಷನ್ ಅಂತೇಳಿ ಎಲ್ಲ ಮೆಡಿಕಲ್ ಶಾಪಲ್ಲೂ ಸಿಗುತ್ತೆ. ಈ ಕೆಂಜಲ್ ಬಿ ಲೋಷನನ್ನು ನೀವು ರಾತ್ರಿ ಮತ್ತು ಬೆಳಿಗ್ಗೆ ಯೂಸ್ ಮಾಡ್ತಾ ಬನ್ನಿ. ನೀವು ಬೇಗ ರಿಕವರಿ ಆಗ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ಈ ಮಾಹಿತಿ ಇಷ್ಟವಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟವಾದರೆ ನನಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ. ಕೈ ಬೆರಳು ಕಾಲು ಬಗೆ ಕಾಲು ಬೆರಳು ಯಾರಿಗೆ ಇನ್ಫೆಕ್ಷನ್ ಆಗಿ ಪಾಪ ನೋಡ್ಲಿಕ್ಕೆ ಹೊರಗಡೆ ತಿರುಗಾಡ್ಲಿಕ್ಕೆ ಹೋಗಲಿಕ್ಕೆ ಅಯ್ಯೋ ನನ್ನ ಕಾಲು ಬೆರಳು ಒಂಥರ ಇನ್ಫೆಕ್ಷನ್ ಆಗಿ ನೋಡ್ಲಿಕ್ಕೆ ಆಗ್ತಾಯಿಲ್ಲ ಅಂತ ಕಣ್ ಹೇಳೋರಿಗೆಲ್ಲ ಈ ಮಾಹಿತಿ ಇಷ್ಟವಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಮೆಡಿಸಿನ್ ಹೆಸರು ಏನಂದರೆ ಕೆಂಜಾಲ್ ಬಿ ಲೋಷನ್. ಕೆಂಜಾಲ್ ಬಿ ಲೋಷನ್.
ಕೆಂಜಾಲ್ ಬಿ ಲೋಷನ್ ಎಲ್ಲರಿಗೂ ಇಷ್ಟವಾಗುತ್ತೆ. ನೀವು ಲೈಕ್ ಮಾಡಬೇಕು. Okay, thank you for watching. Bye bye.